ನನ್ನ ಹೆಂಟಿ ಯಾವತ್ತೂ ಕೂಡ ರಾಜಕೀಯ ಬಂದವಳಲ್ಲ ಯಾವತ್ತೂ ಕೂಡ ಹೊರಗಡೆ ಬಂದವಳಲ್ಲ ಅಂತೇಳನ್ನ ಇವತ್ತು ಬೀಜಿಗೆ ತಂದಿದಾರಲ್ಲ ಇದು ನ್ಯಾಯನ ನೀವು ಒಪ್ಪಲಿಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನೀವು ಕೇಳಬೇಕಾಗ್ತದೆ ಯಾವತ್ತೂ ಕೂಡ ಬಂದವಳಲ್ಲ ನಾನೇನ್ ಏನ್ ಮಾಡಿದ್ದೀರಿ ನಿಮಗೆ ಐದು ಕ್ಯಾನಿಟಿಗಳು ಕೊಟ್ಟ ತಪ್ಪ ಅನ್ನಭಾಗ್ಯ ಪಾಕೆ ತಪ್ಪ ಇಂದಿರಾ ಕ್ಯಾಂಟೀನ್ ತಪ್ಪ ಕ್ಷೀರ ಪಾಕೆ ಮಾಡುತ್ತಪ್ಪ ತಪ್ಪ ಮಾಡುತ್ತಪ್ಪ ವಿದ್ಯಾಶ್ರಯ ತಪ್ಪ ಮಾತೃ ಮಾತೃಪೂರ್ಣ ಕಾರ್ಯಕ್ರಮ ಜಾರಿಗೆ ತಗ ಬಂದ ತಪ್ಪ ನೀವೇ ಹೇಳಿ ಏನ್ ತಪ್ಪು ಮಾಡಿದ್ದೀನಿ ನಾನು ಏನ್ ತಪ್ಪು ಮಾಡಿದ್ದೀನಿ ನಾನು ಯಾವುದೇ ತಪ್ಪನ್ನು ಮಾಡದೇ ಇದ್ರು ಕೂಡ ನನ್ನನ್ನು ನನ್ನ ಮೇಲೆ ಕಪ್ಪು ಚುಕ್ಕಿಯನ್ನು ಇಡಬೇಕು ರಾಜಕೀಯವಾಗಿ ಹಡೀಬೇಕು ರಾಜಕೀಯವಾಗಿ ಹಡೀಬೇಕು ಸಿದ್ದರಾಮಯ್ಯನವರ ಸರ್ಕಾರ ಒಂದೇ ಒಂದು ಕಾರಣ ಏನಪ್ಪ ಅಂತಂದ್ರೆ ನಾನು ಹಿಂದುಳಿದ ಜಾತಿ ಸೇರಿದಂಥವನು ಸಿದ್ದರಾಮಯ್ಯ ಕುರಿಕಾಯಿ ಕಣ್ಣಿದವರ ಮಗ ಅಶೋಕನಿಗೆ ಯಡಿಯೂರಪ್ಪನಿಗೆ ಒಟ್ಟು ರೀ ಯಡಿಯೂರಪ್ಪನ ಮಗನಿಗೆ ಒಟ್ಟೂರಿ ಕುಮಾರಸ್ವಾಮಿಗೆ ರೀ ಇದನ್ನ ನೀವು ಸಹಿಸಿಕೊಳ್ಳೋಕೆ ತಯಾರಾಗಿದ್ದೀರಾ ಇದನ್ನು ಸಹಿಸ್ಕೊಳ್ಳೋಕ್ಕೆ ತಯಾರಾಗಿದ್ದೀರಾ ನಾನು ಒಂದೇ ಒಂದು ಮಾಡಿದ ತಪ್ಪೇನಪ್ಪ ಅಂತಂದ್ರೆ ಈ ರಾಜ್ಯದ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ರೀತಿಯ ಸಂವಿಧಾನದ ರೀತಿಯ ಬರೀ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿರಲು ಸಾಲದು ಎಲ್ಲ ಬಡವರಿಗೂ ಕೂಡ ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಬೇಕು ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಬೇಕು ಹಾಗೂ ಮಾತ್ರ ಬಸವಾದೀಸರು ಹೇಳಿದಂತ ಸಮಸಮವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಹೌದಲ್ಲ ನೀವೆಲ್ಲ ಸ್ವಾಭಿಮಾನದಿಂದ ಬದುಕಬೇಕಲ್ಲ ಸ್ವಾಭಿಮಾನದಿಂದ ಬದುಕಬೇಕಾದ್ರೆ ಆರ್ಥಿಕವಾಗಿ ಶಕ್ತಿ ಇರಬೇಕಲ್ಲ ನಿಮ್ಗೆಲ್ರಿಗೂ ಶಿಕ್ಷಣ ಸಿಗ್ಬೇಕಲ್ಲ ಇದು ನಾವು ಮಾಡಿದಂತ ಅವ್ರ